ಮತ್ತೆ ಇವರು ಅವ್ರಿಗೂ ಹುಷಾರಿಲ್ಲ, ಏನ್ ಮಾಡ್ತಾರೆ?
ನನ್ಗೂ ಶುಗರ್ ಜ್ವರ, ಅವನೇ ಸಾಕ್ತಾ ಇರೋದು.
ಹಂಗಲ್ಲ, ನೀವು ಮತ್ತೆ ಮತ್ತೆ ನಿಮ್ ಮಕ್ಕಳನ್ನ ಯಾಕೆ ಬಿಟ್ರಿ ಹಿಂಗೆ ಮಸೀದಿ ಮೇಲೆ ಕಲ್ಲೊಡಿಯಕ್ಕೆ?
ಇಲ್ಲ ಸರ್, ನಮ್ಮ ಮೈಕ್ಳು ಯಾರು ಇನ್ನು ಬಾಡಿಗೆ ಹೊಡೆಯಕ್ಕೆ ಹೋಗಿದ್ದ ಅವನು, ಬಂದು ಹಾವು ತಕೊಂಡ್ ಬರಕ್ ಹೋಗ್ಬೇಕಂದದ್ಕೆ
ಅಂತ ಹೇಳ್ಬಿಟ್ಟು ಅಷ್ಟೋಗಿರೋದು ಮೇಡಮ್. ಆಟೋ ನಿಲ್ಸ್ಬಿಟ್ಟು ಅಲ್ಲಿ ಸೊಳ್ಳೆ ಬತ್ತಿ ಎಲ್ಲ ತಗೋಬರ್ತೀನಿ ಅಂತ ಹೇಳ್ಬಿಟ್ಟು ಹಂಗ ಹೋಗ್ಬಿಟ್ರೆ ಇಟ್ಕೊಬಿಟ್ರೆ ನಾವ್ ಏನು ಕಷ್ಟ, ಮನೇಲಿ ಏನ್ ಕಷ್ಟ ಆಗ್ತಾರೆ, ಏನಾಗುತ್ತೆ ಅಂತ ಮಾತ್ರೆ ಎಲ್ಲ.
ಅಲ್ಲ, ಈಗ ನಿಮ್ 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 ಯಜಮಾನ್ರು ಕಲ್ಲು ಹೊಡೆದಿದ್ದಾರೆ ಅಂತ ಹಿಡ್ಕೊಂಡ್ ಹೋಗಿರೋದು ನಿಮ್ಗೆ ಗೊತ್ತಾ?
ಇಲ್ಲ ಮೇಡಮ್,
ಅದು ಯಾಕೆ ಹೊಡಿಬೇಕು ಕಲ್ಲು?
ಇಲ್ಲ.
ತಪ್ಪಲ್ವಾ? ಅಲ್ಲ
ಇಲ್ಲ ಮೇಡಮ್, ನಾವೇನು ಅವ್ರಿಗೂ ಏನಾರ ಶಿಕ್ಷೆ ಆಗ್ಲಿ, ನಮ್ಗೂ ಮಸೀದಲ್ಲೇ ಗೊತ್ತಿಲ್ಲ, ನಾವು ಮನೇಲಿ ಇದ್ವಿ ಮೇಡಮ್.
ಮೇಡಮ್, ಬರೀ ಮಸೀದಿಗೆ ಕಲ್ಲು ಹೊಡೆದಿದ್ದಾರೆ ಅಂತ ಹೇಳಿದಕ್ಕೆ ಮನೆಯಲ್ಲಿ ಇದ್ದಿದ್ದ ಹುಡುಗರು ಹೋಗಿರೋದು ಮೇಡಮ್. ನಮ್ಮ ಯಜಮಾನ್ರು ಹಳೆ ಸಾಮಾನ್ ತೂಕ ಮಾಡಕ್ ಹೋಗಿದ್ದು ಮೇಡಮ್. ಮಸೀದಿಗೆ ಕಲ್ಲು ಹೊಡಿತಾ ಇದ್ದಾರೆ ಅಂದಿದ್ದಕ್ಕೆ ನಮ್ಮ ಯಜಮಾನ್ರು ಹೋಗಿದ್ದು. ನನ್ನ ಚಿಕ್ಕ ತಮ್ಮನ್ಗೆ ದೊಡ್ಡ ತಮ್ಮನ್ಗೆ ಕರ್ಕೊ ಬಂದ್ರೆ ಬಿಡ್ತೀವಿ ಅಂತ ಕರ್ಕೊಂಡು ಹೋಗಿದ್ದು. ದೊಡ್ಡ ತಮ್ಮನು ಮನೆಯಲ್ಲಿ ಜ್ವರ ಬಂದಿದೆ ಅಂತ ಮಲ್ಗಿದ್ದು, ಅದು ಮಸೀದಿ ಹತ್ರ ಕಲ್ಲು ಹೊಡಿತಾ ಇದ್ದಾರೆ ಅಂತ ಅವ್ನು ಹೋಗಿದ್ದು ಮೇಡಮ್. ಚಿಕ್ಕವನ್ಗೆ 3 ಜನ ಕರ್ಕೊಂಡು ಹೋಗಿದ್ದಾರೆ ಮೇಡಮ್ ಮನೆಯಿಂದ. ನಮ್ಮ ತಂದೆನೂ ಇಲ್ಲ, ನಮ್ಮ ಯಜಮಾನ್ರು ನನ್ನ ಮಗನ್ಗೆ ಫಿಕ್ಸ್ ಕಾಯಿಲೆ ಬೇಡ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಅಲ್ಲ ಈಗ ಒಂದ್ ಮಾತು, ಈಗ ನೀವು ನಿಮ್ಗೆ ಹಿಂದೂ ದೇವರುಗಳ ಬಗ್ಗೆ, ಹಿಂದೂ ಆಚರಣೆ ಬಗ್ಗೆ ನಿಮ್ಗೆ ಯಾಕೆ ಮೇಡಮ್ ವಿರೋಧ? ಯಾಕೆ ನಿಮ್ ಮಕ್ಕಳಿಗೆ ಕಲಿಸ್ತೀರಿ?
ಮೇಡಮ್ ಏನು ವಿರೋಧ ಇಲ್ಲ ಮೇಡಮ್, ಅಕ್ಕ ತಂಗಿರ್ ತರ
ಯಾಕೆ ನಿಮ್ ಗಂಡನ್
ಮೇಡಮ್, ದೇವ್ರಂದ್ರೆ ಎಲ್ಲಾ ದೇವ್ರೇನೆ.
ತಾಯಿ ಮಕ್ಕಳ ತರ ಇದೀವಿ ಮೇಡಮ್ ನಾವು.
ಅವರು ಶಿವ ಅಂತಾರೆ, ನಾವು ಅಲ್ಲ ಅಂತೀವಿ.
ಒಂದ್ ದಿವಸಾನು ನೀವ್ ಜಾತಿ ಬೇರೆ ನಮ್ ಜಾತಿ ಬೇರೆ ಅಂತ ಹೇಳಿಲ್ಲ
ಯಾರು ಯಾರು ಇದ್ ಮಾಡಲ್ಲ. ಯಾರೋ ಒಬ್ಬ ಮಾಡ್ದಕ್ಕೆ ಎಲ್ಲಾರ್ಗು ಈಗ ಇಷ್ಟು ವರ್ಷದಿಂದ ಗಣೇಶಗಳು ಕುಂಡಿಸ್ತಾರೆ. ನಾವೇ ನಿಂತ್ಕೊಂಡ್ ಡ್ಯಾನ್ಸು ನೋಡ್ತೀವಿ, ಫಂಕ್ಷನ್ ಮಾಡಿದ್ರು ನೋಡ್ತೀವಿ, ಎಲ್ಲ ಪ್ರಸಾದನು ಇಸ್ಕೊಂಡ್ ಕುಡಿತೀವಿ, ತಿಂತೀವಿ ನಾವು ಗಣೇಶದು ಎಲ್ಲ ಮಾಡ್ತೀವಿ.
ಮೇಡಮ್. ಪ್ರಸಾದ ಕೂಡ ತಿಂತೀವಿ ನಾವು ಮೇಡಮ್, ಪ್ರಸಾದನು ತಿಂತೀವಿ ನಾವು ಇಸ್ಕೊಂಡು. ಶಾಂತಮ್ಮ ಬೀದಿಯಲ್ಲೇ ಇದ್ದಿದ್ದು 10 ವರ್ಷ ನಾವು ಶಾಂತಮ್ಮ ಬೀದಿಯಲ್ಲಿ ಇದ್ದಿದ್ದು,
ಅದು ಯಾರು
ಒಬ್ಬೊಬ್ರೆ ಮಾತಾಡಿ.
ಶಾಂತಮ್ಮ ಬೀದಿಯಲ್ಲೇ ಇದ್ದಿದ್ದು ನಾವು 10 ವರ್ಷ. ತಾಯಿ ಮಕ್ಕಳ ತರ ಇದ್ವಿ. ನನ್ ಮಗಳು ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಕ್ಕೆ ಅವ್ರ ತಾಯಿ ಮಕ್ಕಳ ತರ ತಮ್ದಿರ್ ತರ ನಿಂತ್ಕೊಂಡು ನಮ್ ಜೊತೆಯಲ್ಲಿ ಇದ್ ಮಾಡಿದಾರೆ ಮೇಡಮ್.
ಅವ್ರಿಗೇನ್ ಗೊತ್ತಿಲ್ಲ ನಾವ್ ಯಾವ ತರ ಇದ್ದೀವಿ ಯಾವ ತರ ಇಲ್ಲ ಅನ್ಬಿಟ್ಟು.
ಅವ್ರಿಗೆಲ್ಲ ನಾವು ಹಿಂಗೆಲ್ಲ ಮಾಡಕ್ಕಾಯ್ತದ? ಯಾವ ಹುಡುಗರು ಮಾಡಿದಾರೆ ಅಂತ ದೇವರಾಣಕ್ ನಮ್ಗೆ ಯಾರಿಗೂ ಗೊತ್ತಿಲ್ಲ ಮೇಡಮ್. ಅದು ಯಾರ್ ಮಾಡಿದಾರೆ ತೋರ್ಸಿ ಶಿಕ್ಷೆ ಕೊಳ್ಳಿ ಮೇಡಮ್.
ಯಾರ್ ಮಾಡೋರೆ, ಯಾರು ಅದ್ ಯಾವ ಜಾತಿನಾರ
ಅವರು ಇವರು ಈ ಜಾತಿ ಆ ಜಾತಿ ಅಂತ ಹೇಳ್ತಾ ಇಲ್ಲ
ಅಲ್ಲ,
ಆಗ್ಲಿ,
ಮೇಡಮ್ ನಾವು.
ಎಲ್ಲರೂ ಯಾರು ಮಾಡಿಲ್ಲ ಅಂದ್ರೆ ಮಾಡ್ದವ್ರು ಯಾರು ಮೇಡಮ್?
ಯಾರ್ ಮಾಡೋನೆ ಶಿಕ್ಷೆ.
ಅದೇ ನಮ್ಗೂ ಗೊತ್ತಿಲ್ಲ ಮೇಡಮ್, ಅದೇ ತೋರಿಸ್ಲಿ ಮೇಡಮ್, ಅದೇ ತೋರಿಸ್ಲಿ.
ಈಗ ಕ್ಯಾಮ್ರಾ ಐತೆ, ಇದೈತೆ, ವಿಡಿಯೋದಲ್ಲಿ ಬಂದವ್ರೆ ಅಂತವ್ರಲ್ಲ ಮೇಡಮ್, ಅದ್ರಲ್ಲಿ ನೋಡ್ಲಿ ಅವರು ಯಾರ್ ಬಂದಿದ್ದಾರೆ, ಅವ್ರು ಯಾವ ಜಾತಿನಾರ ಆಗ್ಲಿ, ಮುಸ್ಲಿಮ್ಸ್ ಆಗ್ಲಿ, ಕ್ರಿಶ್ಚಿಯನ್ಸ್ ಆಗ್ಲಿ, ಹಿಂದೂ ಜಾತಿ ಆಗ್ಲಿ, ಯಾವ ಜಾತಿನಾರ ಆಗ್ಲಿ, ಅವ್ನು ಶಿಕ್ಷೆ, ಅವ್ನ್ ತಪ್ಪು ಮಾಡಿದಾನೆ, ಅವ್ನ್ಗೆ ಶಿಕ್ಷೆ ಅವ್ರು ಏನ್ ಕೊಡ್ತಾರೆ ಕೊಳ್ಳಿ.
ಒಬ್ಬ ಓನರ್ ಬಂದಿದ್ದಾನೆ ಅಂತ ದುಡ್ಡು ಇಸ್ಕೊ ಬರಕ್ ಹೋಗಿರೋದು ಮೇಡಮ್.
ಯಾರು ಮಧ್ಯದಲ್ಲಿ ಬರಲ್ಲ, ಮುಸ್ಲಿಮ್ಸ್ ಆದ್ರೂ ಬರೋದಿಲ್ಲ, ಯಾವ ಜಾತಿ ಆದ್ರೂ ಬರಲ್ಲ. ತಪ್ಪಂದ್ರೆ ತಪ್ಪೇನೆ. ಅನಾಯಕ್ ಮನೆಯಲ್ಲಿ ಇದಾರೆ ಯಾರು ಯಾರು ಅದೇ ಮೇಡಮ್ ಹೇಳ್ತಾ ಇರೋದು, ಅದ್ ಯಾರು.
ಯಾಕ್ ಬೇಕು ಮೇಡಮ್? ಯಾವಾಗ್ಲೂ ನಡೀದೇ ಇರೋದು ಇಂಥದ್ದು ನಡೆದಿದೆ ಅಲ್ಲ, ಹೇಳಿ ಮೇಡಮ್. ಈಗ ರಾಮ್ ರಹೀಮ್ ನಗರ ಅಂತಂದ್ರೆ ಅಲ್ಲಿ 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 ಅದು ಒಂಥರ ಎಷ್ಟು ಕೆಟ್ಟ ಹೆಸರು ಇವಾಗ.
18 ವರ್ಷ ಮೇಡಮ್ ಬಂದಿ ನಾವ್ ಇಲ್ಲಿಗೆ
ನಾವು ಈ ಸಿದ್ಧಾರ್ಥ ನಗರದಲ್ಲಿ ನಿಮ್ಮ ಹಿಂದೂ ಜಾತಿಯಲ್ಲೇ ನಾವು ಏರಿಯಾದಲ್ಲೇ ಇರೋದು 20 ವರ್ಷದಿಂದ ಇದ್ದೀವಿ. ನಾವು ಯಾರು ಒಂದ್ ದಿವ್ಸಾನು ನಿಂತ್ಕೊಂಡು ಅವ್ರ ಬಗ್ಗೆ ಆಗ್ಲಿ, ಅವ್ರು ನಮ್ ಬಗ್ಗೆ ಆಗ್ಲಿ, ಯಾರು ಏನು ಜಗಳ ಮಾಡ್ಲಿಲ್ಲ ಅಲ್ಲಿ,
ಮೇಡಮ್. ನೋಡಿದಾರಲ್ಲ ಮೇಡಮ್, ನಮ್ಮ ಯಜಮಾನ್ರಿಗೆ ಸುಳ್ಳು ಹೇಳ್ತಾ ಇದ್ರೆ
ಬೇಡ ಬೇಡ ಬೇಡ, ಅದೆಲ್ಲ ಹೇಳ್ತಾರೆ.
ಯಾರು ಏನು ಜಗಳ ಮಾಡ್ಲಿಲ್ಲ ಅಲ್ಲಿ.
4 ಲಿವರ್ ಡ್ಯಾಮೇಜ್ ಆಗಿದೆ ಮೇಡಮ್ ಅವ್ರಿಗೆ.
ಈಗ ನಮ್ಮ ಮಗ ಸಿದ್ಧಾರ್ಥ ನಗರ ಅಲ್ಲಿ ಯಾತ್ರೆಯಲ್ಲಿ ಎಲ್ಲಾರ್ಗು ಗೊತ್ತು. ಅದ್ ಯಾರೋ ಇರ್ಫಾನ್ ಅಂತ ಅವ್ನ ಹೆಸರು ಎತ್ತಿ ಇಮ್ರಾನ್ ಪಾಷಾ ನಮ್ಮ ಮಗ ಪೈಂಟ್ ಹೊಡೆಯೋನು ಎಲ್ಲರಿಗೂ ಈ ಮಾತ್ರ ಗೊತ್ತು. ಅವನ ಹೆಸರು ಎತ್ತಾಕಿ ಇವ್ನ್ಗೆ ಹಾಕವ್ರೆ. ಈಗ ಅವ್ರ ಮಕ್ಳು ಎಲ್ಲ ಅಷ್ಟೊಂದ್ ಗೋಳ್ ಇಕ್ಕೋತವ್ರೆ, ಅಳ್ತಾ ಬಿದ್ದವ್ರೆ, ಇದ್ ಮಾಡ್ತಾರೆ. ನಮ್ಮ ಅಪ್ಪ ಬೇಕು, ನಾವು ಆಳ್ ಕೆಲ್ಸಕ್ಕೆ ಹೋಗೋನೆ, ಆಳ್ ಕೆಲ್ಸಕ್ಕೆ ಹೋಗೋನೆ ಅಂತ ಹಂಗ್ ಸಮಾಧಾನ ಮಾಡ್ತಾ ಇದ್ದೀನಿ ಅವ್ನ್ಗೆ. ನಮ್ಮ ಮಗ ಯಾತ್ರೆ ಒಂದ್ ಜಗಳಕ್ಕೆ ಹೋಗಲ್ಲ. ಅವನು ಸಿದ್ಧಾರ್ಥ ನಗರದಿಂದ ಟೀ ಕುಡಿಯಕ್ ಬಂದಿದ್ದವನು. ಜಗಳ ಆಗೈತೆ ಅಂತ ಎಲ್ಲ ಮುಗಿದಿ ಹೋಟ್ಲು ತಾವ್ ನಿಂತಿದ್ದು. ವಿಡಿಯೋ ಕ್ಯಾಮ್ರಾದಲ್ಲಿ ಹಿಡ್ದವನು ಅನ್ಬಿಟ್ಟು ಎತ್ತಾಕೋ ಎತ್ತಾಕೊ ಹೊಂಟೋಗವ್ರೆ. ಹೇಳ್ತಾನವ್ರೆ ನಾವೇನು ಮಾಡ್ಲಿಲ್ಲ, ಏನು ಎತ್ತ ಮಾಡ್ಲಿಲ್ಲ ಅನ್ಬಿಟ್ಟು. ಬೇಕಾದ್ರೆ
ಮಾಡಿದವ್ರು ಯಾರು ಮಾಡಿದೀವಿ ಅಂತ ಹೇಳಲ್ಲ ಮೇಡಮ್.
ಹೇಳ ಇಲ್ಲ ಮೇಡಮ್, ನಾವ್ ಹೇಳ್ತಾ ಇದೀವಲ್ಲ, ಮಾಡಿರೋರ್ಗೆ ಮಾಡೋರ್ಗೆ ಶಿಕ್ಷೆ.
ಮೇಡಮ್, ಮಾಡಿದ್ದಾರೆ ಅಲ್ವಾ ತಪ್ಪು ತೋರಿಸ್ಬಿಟ್ಟು ಅವರು ಮೇನ್ ಅಂತ
ತಪ್ಪು ಮಾಡೋರೆ, ಮಾಡ್ಲಿಲ್ಲ ಅಂತ ಅಲ್ಲ.
ನೋಡಿ ಮೇಡಮ್, ಈಗ ಒಂದ್ ಮಾತು ಮೇಡಮ್, ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ ಇಂಥ ವಿಚಾರಗಳಲ್ಲಿ ಏನಾಗುತ್ತೆ ಅಂತ ತಮ್ಗೆಲ್ರಿಗೂ ಗೊತ್ತಿದೆ.
ಎತ್ಕೊಂಡು ಹೋಗ್ಲಿ ಮೇಡಮ್. ಯಾರು ಅಂತಾನೆ ಮುಖಾನೇ ತೋರಿಸ್ತಾ ಇಲ್ಲ ಮೇಡಮ್. ಮೇಡಮ್
ಸೊ ಇಂಥ ಸಂದರ್ಭದಲ್ಲಿ ಈ ತರದ್ದೆಲ್ಲ ಮುಸಲ್ಮಾನ್ ಯುವಕರಿಗೆ ಬೇಕಾಗಿತ್ತಾ? ಇದೆಲ್ಲ ಬೇಕಾಗಿತ್ತಾ?
ಮೇಡಮ್, ತಪ್ಪು ಮಾಡಿದ್ರೆ ಮಾಡ್ಲಿ ಮೇಡಮ್, ಕಲ್ಲು ತೋರಿಸ್ತಾ ಇಲ್ವಲ್ಲ ಮೇಡಮ್.
ಸರ್, ಯಾರ್ ಮಾಡೋರೆ ಅಂತ ಇನ್ನೂ ಗೊತ್ತಿಲ್ಲ ಮೇಡಮ್.
ಒಂದ್ ಮನೆಯಿಂದ ಮೂರ್ ಮೂರ್ ಮಕ್ಳು, ಎರಡ್ ಎರಡ್ ಮಕ್ಳು ಮೇಡಮ್, ಯಾರು ಗೊತ್ತಿಲ್ಲ.
ಈಗ ಮುಸ್ಲಿಮ್ಸ್ ಅವ್ರು ಮಾಡೋರೆ, ಹಿಂದೂಗಳು ಮಾಡೋರೆ, ಯಾರು ಇನ್ನೂ ಯಾರಿಗೂ ಗೊತ್ತಾಗಿಲ್ಲ.
ನಾವ್ ಅವ್ರು ಇವ್ರು ಅಂತ ಹೇಳೋದು ಇಲ್ಲ ಮೇಡಮ್.
ಯಾರ್ ಮಾಡೋರೆ ನಾವೇ ಹೇಳ್ತಾ ಇದೀವಲ್ಲ, ಮುಸ್ಲಿಮ್ಸೇ ಮಾಡ್ಲಿ, ಇಲ್ಲ ಕ್ರಿಶ್ಚಿಯನ್ಸರೇ ಮಾಡ್ಲಿ, ಇಲ್ಲ ತಮಿಳವ್ರೆ ಮಾಡ್ಲಿ, ಇದು ನಮ್ಗೆ ಅವಶ್ಯ ಒಳ್ಳೆ ಮಾತು.
ಬೇಕಾಗಿತ್ತ ಅಂತ ಒಳ್ಳೆ ಮಾತು, ಬೇಕಾಗಿತ್ತ ಅಂತ ಒಳ್ಳೆ ಮಾತು ಕೇಳ್ತಾ ಇರೋದು. ಅದು ನೀವು ಪ್ರೂಫ್ ಮಾಡಿದ್ಮೇಲೆ ನೀವು ಇಟ್ಕೊಂಡು ಅವ್ರಿಗೆ ಶಿಕ್ಷೆ ಕೊಡಿ, ಮಾಡ್ದೇ ಇರೋರ್ಗೆ ಶಿಕ್ಷೆ ಕೊಡ್ಬೇಡಿ.
ನೀವು ಹಿಡ್ಕೊ ಹೋಗ್ಬೇಕು, ನೀವು ಶಿಕ್ಷೆ ಕೊಡಿ.
ಮುಸಲ್ಮಾನರು ಅಣ್ಣ ತಮ್ಮದಿರ್ ಥರ ಇರೋದು.
ಇದ್ದಂಗೆ ಇರೋದು ಇಲ್ಲಿ.
ನಾವು ಸಾಬ್ರುನು ರೈತರು ಎಲ್ಲ ಅಣ್ಣ ತಮ್ಮದಿರ್ ಥರ ಇರೋದು.
ಪೇಷಂಟ್
ಇಲ್ಲಿ ಹುಟ್ಟಿ ಇಲ್ಲೇ ಬೆಳೆದಿರೋದು.
ಯಾರೋ ಏನೋ ಮಾಡಿ
ನಾವು ತುಂಬ ಪ್ರೀತಿಯಿಂದ ಇದ್ದೀವಿ.
ಇರ್ಲಿ ಇರ್ಲಿ ಇರ್ಲಿ, ಅವ್ರು ಕರೆಕ್ಟ್ ಆಗಿ ಮಾತಾಡ್ತಿದ್ದಾರೆ.
ನಾವು ತುಂಬ ಪ್ರೀತಿಯಿಂದ ಇದ್ದೀವಿ. ಅದ್ಯಾರೋ ಹೊರಗಡೆಯಿಂದ ಬಂದು ಈ ಥರ ಬೆಂಕಿ ಹಚ್ಚಿರೋದು.
ಅದ್ಯಾರೋ ಶಿಕ್ಷೆ ಕೊಳ್ಳಿ ಅವ್ರಿಗೆ.
ನಮ್ಮ ಊರಲ್ಲಿ ಯಾವಾಗೂ ಗಲಾಟೆ ಆಗಿಲ್ಲ. ಸುತ್ತ ಹಳ್ಳೀಲಿ ಆಗ್ತೈತೆ, ಮದ್ದೂರಲ್ಲಿ ನೆಮ್ಮದಿ ಐತೆ, ಸುಖ ಶಾಂತಿ ಐತೆ.
ಈಗ ಹೆಂಗಾಗೋಗಿದೆ ಅಂತಂದ್ರೆ, ಈಗ ರಾಜ್ಯದಲ್ಲಿರೋ ಮುಸಲ್ಮಾನರೆಲ್ಲ ಹಿಂಗೆ, ಮುಸಲ್ಮಾನ ಹೆಣ್ಣುಮಕ್ಕಳು ಮಸೀದಿಗಳಲ್ಲಿ, ಮದರಸಗಳಲ್ಲಿ ಮಕ್ಕಳಲ್ಲಿ ದ್ವೇಷ ಹುಟ್ಟಿಸ್ತಾ ಇದ್ದಾರೆ ಹಿಂದೂಗಳ ಬಗ್ಗೆ.
ಯಾರು ದೇಶ
ಅವ್ರ ಕಲ್ಪನೆ ಮೇಡಮ್ ಅದು, ಅದ್ ಯಾರು ಹಂಗ್ ಮಾಡಲ್ಲ.
ಯಾರು ದೇಶ ಹುಟ್ಟಿಸೋದಿಲ್ಲ ಅದು.
ಹಾಗೆ ಮಾತಾಡ್ತಾರ ಹೊರತು ಒಬ್ಬೊಬ್ರನ್ನ ದ್ವೇಷಿಸಿ ಅಂತ ಯಾರೋ ಒಬ್ರು ಹೇಳಲ್ಲ ಮ್ಯಾಮ್. ಆ ತರ ಎಲ್ಲ ಒಟ್ಟಾಗಿದ್ದೀವಿ, ಎಲ್ಲ ಒಂದೇ ಮನೆ ತರ ನಾವು ಎಲ್ಲ ಬದುಕ್ತಾ ಇರೋದು.
ತಾವೆಲ್ಲರೂ ಕೂಡ ಮಕ್ಕಳನ್ನ ಮದರಸ ಕಳಿಸ್ತೀರಿ, ಮಸೀದಿಗಳಿಗೆ ಕಳಿಸ್ತೀರಿ. ಮದರಸ ಮಸೀದಿಗಳಲ್ಲಿ ಈ ತರ ವಿಚಾರಗಳನ್ನ ತಲೆಗೆ ತುಂಬ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಮಾತಾಡಲ್ಲ ಎಲ್ಲ ಯಾರೋ ಕಿಡಿಗೆ ಆ ತರ ಮಾಡೋದು ಎಲ್ಲ ಸುಳ್ಳು.
ಸುಳ್ಳು ಮೇಡಮ್. ಹಾಗಾದ್ರೆ ಮಸೀದಿಯಿಂದ ಕಲ್ಲು ಹೆಂಗ್ ಬರುತ್ತೆ ಮೇಡಮ್?
ಮಸೀದಿಯಿಂದ ಅದು ಪವಿತ್ರ ಜಾಗ ಮ್ಯಾಮ್ ಅದು.
ಮಸೀದಿಯಿಂದ ಹೆಂಗ್ ಕಲ್ಲು ಬರುತ್ತೆ?
ಗಣೇಶನ್ ದೇವಸ್ಥಾನಕ್ಕೆ ಹೋದ್ರೆ ಚಪ್ಪಲಿ ಬಿಟ್ಬಿಟ್ಟು ಹೋಯ್ತಾರೆ. ಮಸೀದಿ ಒಳಗೆ ಕಲ್ಲು ಹೊಡೆದಿದಾರ ಬಿಟ್ಟಿದಾರ, ಅದ ನಾವು ಕಣ್ಣಿಂದ ನೋಡಿಲ್ಲ, ಸರಿನಾ?
ಬಟ್ ಬಂದಿದೆ ಮೇಡಮ್, ಮಸೀದಿಯಿಂದ ಕಲ್ಲು ಬಂದಿದೆ.
ಬಂದಿದೆ. ನಾವು ಅದನ್ನ CCTV ನಾವು ನೋಡಿದೀವಿ ಬಂದಿರೋದನ್ನ, ಸರಿನಾ? ಅದನ್ನ ಮಾಡಿರೋರ್ಗೆ ಶಿಕ್ಷೆ ಅನ್ಭವಿಸ್ಲಿ ಮ್ಯಾಮ್, ಅದನ್ನ ನಾವೇ ಅದನ್ನ ಹೇಳೋದು.
ಆದ್ರೆ ಮೇಡಮ್ ಒಂದ್ ಮಾತು ಹೇಳೋದು, ಈಗ ಮಸೀದಿಗಳು, ದೇವಾಲಯಗಳು, ಚರ್ಚ್ಗಳು ಪವಿತ್ರ ಸ್ಥಳಗಳು, ಹೌದಲ್ಲ ಮೇಡಮ್?
ಹಾ ಹಾ ಹೌದು, ಚಪ್ಪಲಿ ಬಿಟ್ಟು ಹೋಗೋದೇನು ಕೇಳಿ?
ಅಂತಹ ಪವಿತ್ರ ಸ್ಥಳದಲ್ಲಿ ಈ ತರದ ತಪ್ಪು ಕೆಲಸ ಮಾಡೋದಿದೆಯಲ್ಲ ಮೇಡಮ್, ಅದಕ್ಕೆ ಇವತ್ತು ಎಲ್ಲರೂ ನೀವು ಅಪರಾಧಿ ಸ್ಥಾನದಲ್ಲಿ.
ಆ ತರ ತಪ್ಪು ಕೆಲ್ಸ ಮಾಡ್ಬಾರ್ದು, ತಪ್ಪು. ಹೌದು
ಯಾಕೆಂದ್ರೆ ಮಸೀದಿ, ದೇವಾಲಯಗಳು, ಮಠಗಳು ಮನುಷ್ಯರನ್ನ ಸರಿ ದಾರಿಗೆ ತರುವಂತವ್ರು, ನೀತಿವಂತರಾಗಿ ಬಾಳಿ ಅಂತ ಹೇಳೋದು, ಅನೀತಿಯನ್ನ ಕಲಿಸುವಂತ ಜಾಗ ಅಲ್ಲ.
ಹೌದು, ತರ್ಬೇಕು ಅಂತಾನೆ ಶಿಕ್ಷೆ ಕೊಡೋದು. ಹೌದು, ಮಾಡಿ ಅಂತ ಯಾರು ಹೇಳ್ಕೊಡಲ್ಲ ಮ್ಯಾಮ್ ಅದನ್ನ.
ಆದ್ರೆ ಮಸೀದಿಯಲ್ಲಿ ಇಂಥದ್ ನಡೆದಾಗ ನೀವೆಲ್ಲರೂ ಖಂಡಿಸ್ಬೇಕು.
ಹೌದು, ನಾವು ಅದನ್ನೇ ನಿಂತ್ಕೋತೀವಿ. ಯಾರ ಹತ್ರ ತಪ್ಪು ಮಾಡಿದ್ದಾರೆ ಅವ್ರನ್ನ ಮಾತಾಡ್ತಾರೆ.
ಎಸ್ ವೀಕ್ಷಕರೇ, ಇದು ರಾಮ್ ರಹೀಂ ನಗರದಲ್ಲಿರುವಂತಹ, ಅದರಲ್ಲೂ ಕೂಡ ಏನು 21 ಜನನ ಅರೆಸ್ಟ್ ಮಾಡಿದ್ದಾರೆ. ಆ ಬಹುತೇಕ ಮನೆಯಲ್ಲಿರುವಂತಹ ಜನ ಮಾತಾಡುವಂತಹ ಮಾತು, ನಮಗೂ ಮತ್ತು ಹಿಂದೂಗಳಿಗೂ ಯಾವುದೇ ರೀತಿಯಾದಂತಹ ವೈಷಮ್ಯ ಇಲ್ಲ. ಅದು ಮುಸಲ್ಮಾನನೇ ತಪ್ಪು ಮಾಡಿದ್ರು ಕೂಡ ಅವನನ್ನ ನೇತಾಕಿ, ಆದ್ರೆ ನಮ್ಮ ಮಕ್ಕಳು ತಪ್ಪು ಮಾಡಿಲ್ಲ, ಕಾನೂನಿನ ಪ್ರಕಾರ ನೀವು ತಪ್ಪಿತಸ್ಥರನ್ನ ಕಂಡು ಹಿಡೀರಿ, ಆದ್ರೆ ನಿರಪರಾಧಿಗಳನ್ನ ಬಿಟ್ಟು ಕಳಿಸಿ ಅನ್ನುವಂತ ಆಗ್ರಹವನ್ನ ರಾಮ್ ರಹೀಂ ನಗರದ ಜನ ಮಾತಾಡ್ತಾ ಇದ್ದಾರೆ.